ಜಮಖಂಡಿ ಶಾಸಕ ಜಗದೀಶ ಗುಡುಗುಂಟಿ ವಿರುದ್ಧ ಪತ್ರಿಕಾ ಮಾಧ್ಯಮದವರು ಪ್ರತಿಭಟನೆ. ಕರ್ನಾಟಕ ಪ್ರೆಸ್ ಕ್ಲಬ್ ಆಗಸ್ಟ್ 15ರ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಶಾಸಕರಾದ ಗಣೇಶ ಗುಡುಗುಂಟಿ ಅವರು ಪತ್ರಕರ್ತರಿಗೆ ನಿಮ್ಮ ಪತ್ರಕರ್ತ ಸಂಘಟನೆಗಳು ಅಧಿಕೃತವಾಗಿಲ್ಲ, ಆದ್ದರಿಂದ ಅಧಿಕೃತವಾಗಿರುವ ಪತ್ರಿಕಾ ಮಾಧ್ಯಮ ಒಂದೇ ಇದೆ ಎಂದು ಪತ್ರಕರ್ತರಿಗೆ ನೋವಾಗುವ ಹಾಗೆ ಅಧಿಕಾರದ ದರ್ಪದಿಂದ ಮಾತನಾಡಿದ್ದಾರೆ. ಆದ್ದರಿಂದ ಪತ್ರಿಕಾ ಬಳಗದವರು ಆಕ್ರೋಶ ವ್ಯಕ್ತಪಡಿಸಿ ಆಗಸ್ಟ್ 10ರ ಒಳಗೆ ಪತ್ರಿಕಾ ಮಾಧ್ಯಮದವರಿಗೆ ಕ್ಷಮೆ ಕೇಳಲು ಗಡುವು ನೀಡಿದ್ದರು. ಕ್ಷಮೆ ಕೇಳದಿದ್ದರೆ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದರು. ಇದಕ್ಕೆ ಕ್ಯಾರೆ ಎನ್ನದ ಶಾಸಕರು ಹಾಗಾಗಿ ಪತ್ರಕರ್ತರು ಆಗಸ್ಟ್ 13ರಂದು ಪ್ರತಿಭಟನೆಗೆ ಕರೆ ನೀಡಿದ್ದರು. ಈ ಪ್ರತಿಭಟನೆಗೆ ಕರೆಗೆ ಓಗೊಟ್ಟು ವಿವಿಧ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ಚಿಂತಕರು ಸಾಥ್ ನೀಡಿ ಬಾಗಲಕೋಟೆ, ಬೀಳಗಿ, ಅಥಣಿ, ಮುಧೋಳ, ವಿಜಯಪುರದ ಎಲ್ಲಾ ಪತ್ರಿಕಾ ಬಳಗದವರು ಸೇರಿ ಇಂದು 13/8/2024ರಂದು ಎಜೆ ದೇಸಾಯಿ ಶಾಂತ ವೃತ್ತದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ರೀಮತಿ ಶ್ವೇತಾ ಬೇಡಿಕರ ಅವರಿಗೆ ಮನವಿ ಸಲ್ಲಿಸಿದರು.
ಇವತ್ತು ಈ ಒಂದು ಸಭೆಯ ಉದ್ದೇಶ ಇಷ್ಟೇ. ಭಾರತ ದೇಶದಲ್ಲಿ 4 ಅಂಗಗಳು, ಆ ಅಂಗದಲ್ಲಿ ಪತ್ರಿಕಾ ರಂಗ ಒಂದು ಕೂಡ ಒಂದು ಅಂಗನೇ. ಇವತ್ತು ಪತ್ರಿಕಾ ಅಂಗದ ಬಗ್ಗೆ ಅಥವಾ ಪತ್ರಕರ್ತರ ಬಗ್ಗೆ ನಾಲೆಜ್ ಇಲ್ಲದ ಒಬ್ಬ ಶಾಸಕ ಅಂದ್ರೆ ಜಗದೀಶ್ ಗುಡುಗುಂಟಿ ಅಂತ ಅನ್ಕೊಂತೀನಿ ನಾನು. ಯಾಕೆಂದ್ರೆ ಇಲ್ಲಿ ಪತ್ರಕರ್ತರಲ್ಲಿ 4ರಿಂದ 10 ಸಂಘಟನೆಗಳು ಇರ್ಬೋದು, ಆದ್ರೆ ಎಲ್ಲಾ ಸಂಘಟನೆಗಳು ರಿಜಿಸ್ಟರ್ ಆಗಿದ್ದೇ ಇರ್ತವೆ. ರಿಜಿಸ್ಟರ್ ಆಗಿಲ್ಲ ಅಂತಲ್ಲ, ಯಾಕಂದ್ರೆ ಪ್ರತಿಯೊಂದು ಸಂಘಟನೆಗಳು ಯಾವ್ದು ಆಗ್ಬೇಕಾದ್ರೆ ರಿಜಿಸ್ಟರ್ ಆಗಿರ್ತವೆ. ಆ ರಿಜಿಸ್ಟರ್ ಆಗ್ಯದ ಇಲ್ಲ ಅಂತ ಅಟ್ಲೀಸ್ಟ್ ನಿಮ್ಮ PA ಹತ್ರ ಆಗ್ಲಿ ಅಥವಾ ಬೇರೆ ನಿಮ್ಮ ಅಕ್ಕಪಕ್ಕದಲ್ಲಿ ತಿಳ್ಕೊಂಡು ಆ ಮಾತನ್ನು ಹೇಳ್ಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಇದೆ, ಇಡೀ ರಾಜ್ಯಾದ್ಯಂತ ಇದೆ. ಅದ್ರ ಜೊತೆಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಇದೆ, ಕ್ಷೇಮಾಭಿವೃದ್ಧಿ ಒಂದು ಪತ್ರಿಕಾ ಒಂದು ಸಂಘ ಇದೆ. ಹಾಗಾಗಿ ಇಲ್ಲಿ ಯಾರು ಮೇಲಲ್ಲ ಕೀಳಲ್ಲ. ಯಾಕಂದ್ರೆ ನೀವು ಸಚಿವ ಏನೋ ಶಾಸಕರಿದ್ದೀರಾ ಜಗದೀಶ್ ಗುಡುಗುಂಟಿ ಅವರೇ, ನಿಮಗೆ ನಿಮ್ಮ ವ್ಯವಹಾರದ ಬಗ್ಗೆ ಮಾತ್ರ ಜ್ಞಾನ ಇದೆ. ಇಲ್ಲಿ ಬೇರೆ ಯಾರ ಬಡಬಗ್ಗರ ಬಗ್ಗೆ ಆಗಿರ್ಲಿ, ಪತ್ರಕರ್ತರ ಬಗ್ಗೆ ಆಗಿರ್ಲಿ, ಅಥವಾ ಇಲ್ಲಿ ನಡೆಯುವಂತ ಯಾವುದೇ ನೋಡ್ರಿ, ಇವತ್ತು ಯಾವ್ದು ಅನುದಾನ ತಂದಿರಿ ಹೇಳ್ರಿ ನೋಡೋಣ. ಯಾವ ಅನುದಾನ ತಂದಿದ್ದೀರಿ ನಮ್ಮ ಜಮಖಂಡಿಗೆ? ಯಾವ ಅನುದಾನ ನೀವು ತಂದಿಲ್ಲ. ಯಾಕಂದ್ರೆ ನೀವು ಹೋಗಿ ಸರ್ಕಾರಿ ನೌಕರ ಹತ್ರ ನೋಡಪ್ಪ ಯಾವ್ದು ಅನುದಾನ ಇದ್ರೆ ಅದು ಹಾಕಿಸ್ಕೋ ಮಾಡು ಅಂತ ಹೇಳ್ತೀರಿ ನೀವು.
ಹಾಗಾಗಿ ಪತ್ರಕರ್ತರ ಬಗ್ಗೆ ನೀವು ಬಹಳ ಕೀಳು ಮಟ್ಟದ ಮಾತನ್ನು ಹೇಳಿದ್ರಿ. ಅದಕ್ಕೆ ಶೀಘ್ರವೇ ನೀವು ಕ್ಷಮೆಯಾಚನೆ ಮಾಡದೇ ಇದ್ರೆ, ನೀವು ಕ್ಷಮಾಪಣೆ ಕೇಳದೇ ಇದ್ರೆ, ಇವತ್ತೇನು ನಮ್ಮ ದಲಿತ ಸಂಘಟನೆಗಳು ಮತ್ತು ಪತ್ರಕರ್ತರ ಏನು ಸಂಘಟನೆಗಳು, ಇದು ಬರೀ ಜಮಖಂಡಿಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಮತ್ತು ಬರುವಂತ ಆಗಸ್ಟ್ 15ನೇ ತಾರೀಕು, ಯಾಕಂದ್ರೆ ಸ್ವತಂತ್ರ ಸಿಕ್ಕಿದ್ ನಮ್ಗೆಲ್ರಿಗೂ ಖುಷಿ, ಯಾಕಂದ್ರೆ 77ನೇ ಸ್ವತಂತ್ರ. ಅವತ್ತು ನಾವು ನಿಜವಾಗ್ಲೂ ಕಪ್ಪು ಬಟ್ಟೆ ಧರಿಸಿ ನಾವು ನಿಮ್ಮನ್ನ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಆದ್ರೆ ಈ ಎಚ್ಚರಿಕೆ ಏನ್ ಕೊಡ್ತಾ ಇದ್ವಿ ಅಂದ್ರೆ, ಅವತ್ತಿನ ದಿನಾನೂ ಕೂಡ ನಿಮಗೆ ಒಂದು ಕಾಲಾವಕಾಶ ಕೊಡ್ತೀವಿ. ಯಾಕಂದ್ರೆ ನೀವು ಈ ನಾವು ಹೇಳಿದ್ದು ತಪ್ಪಾಗಿದೆ ಅಂತ ನೀವು ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ಈ ಒಂದು ಪತ್ರಕರ್ತ ಯಾರಿಗೂ ಮಿತ್ರನೂ ಅಲ್ಲ ಶತ್ರುನೂ ಅಲ್ಲ ಅನ್ನೋದಕ್ಕೆ ನಮ್ಮ ಈಗ ಸ್ನೇಹಿತರು ಹೇಳಿದ್ರು. ಯಾಕಂದ್ರೆ ಪತ್ರಕರ್ತ ಅಂದ್ರೆ ಯಾವಾಗ ಅಪೋಸಿಷನ್ ಪಾರ್ಟಿ ಇದ್ದಂಗೆ.
ಡಾಕ್ಟರ್ BR Ambedkar ಸಮಿತಿ, ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿಯವರ ಮೂಲಕ ರಾಜ್ಯಪಾಲರು, ಕರ್ನಾಟಕ ಸರ್ಕಾರವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ.
ಜಮಖಂಡಿ ಮತಕ್ಷೇತ್ರ ಶಾಸಕರಾದ ಜಗದೀಶ ಗುಡುಗುಂಟಿ ಅವರು ಮಾತನಾಡಿದ್ದನ್ನು ಸ್ಥಳೀಯ ಸಂಘಟನೆಯ ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಕರ್ತರು ತೀವ್ರವಾಗಿ ಖಂಡಿಸಿದ್ದು, ಕೂಡಲೇ ಘನವೆತ್ತ ಸರ್ಕಾರ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ದಲಿತ ಸಂಘಟನೆಗಳಿಂದ ಒತ್ತಾಯಿಸಿದ್ದಾರೆ.
ವಿಷಯ ಜಮಖಂಡಿ ಮತಕ್ಷೇತ್ರ ಶಾಸಕ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರ ಮೇಲೆ ದರ್ಪ ಹಾಗೂ ಗೂಂಡಾವರ್ತನೆ ಮೆರೆದಿರುವುದರ ಕುರಿತು ಲೇಖಾಂಶದ ವಿಷಯದನ್ವಯ ಜಮಖಂಡಿ ಪತ್ರಕರ್ತರ ಸಂಘಟನೆಗಳಾದ ಕರ್ನಾಟಕ ಪ್ರೆಸ್ ಕ್ಲಬ್ ಬೆಂಗಳೂರು ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೆಂಗಳೂರು ಶಾಖೆ ಜಮಖಂಡಿ ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರಿಗೆ ತಾಲೂಕಾ ಆಡಳಿತ ಸೌಧದಲ್ಲಿ ಜರುಗಿದ ಆಗಸ್ಟ್ 15ರ ಪೂರ್ವಭಾವಿ ಸಭೆಯಲ್ಲಿ ಅಪಮಾನ ಮಾಡಿದ್ದು ಅಲ್ಲದೆ ಪತ್ರಕರ್ತರ ಮೇಲೆ ಅಧಿಕಾರ ದರ್ಪವನ್ನು ತೋರಿ ಗೂಂಡಾವರ್ತನೆಯನ್ನು ಮೆರೆದಿದ್ದಾರೆ.
ವರದಿ ಪ್ರವೀಣ್ ಸಿದ್ಧಾರ್ಥ್ ನ್ಯೂಸ್ 24x7. ಇದು ಬಡವರ ಧ್ವನಿ, ಜಮಖಂಡಿ.
ಸಂಘಟನೆಯ ಪತ್ರಕರ್ತರು ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತೀರಿ ಎಂದು ಪ್ರಶ್ನಿಸಿದ್ದಕ್ಕೆ ಮತ್ತೆ ಅವರ ಮೇಲೆ ದರ್ಪವನ್ನು ಮೆರೆದಿದ್ದಾರೆ. ಜಮಖಂಡಿ ಮತಕ್ಷೇತ್ರ ಶಾಸಕರಾದ ಜಗದೀಶ್ ಗುಡಗುಂಟಿ ಅವರು ಮಾತನಾಡಿದ್ದನ್ನು ಸ್ಥಳೀಯ ಸಂಘಟನೆ ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಕರ್ತರು ತೀವ್ರವಾಗಿ ಖಂಡಿಸಿದ್ದು, ಕೂಡಲೇ ಗಣ್ಯ ವ್ಯಕ್ತಿ ಸರ್ಕಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗಳಿಂದ ಒತ್ತಾಯಿಸಲಾಗುತ್ತದೆ. ಇಂದು ಜಮಖಂಡಿ ನಗರದ ಎಜಿ ದೇಸಾಯಿ ವೃತ್ತದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘಟನೆಗಳು ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಇಲ್ಲಿರ್ತಕ್ಕಂಥ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ಮೂಲಕ ಆಕ್ರೋಶವನ್ನು ಹೊರಮಾಕ್ತಾ ಇದ್ದೀವಿ. ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿಯವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಅರ್ಪಿಸಿದ್ವಿ. ಆ ಮನವಿ ಏನಂದ್ರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿರ್ತಕ್ಕಂಥ ಪತ್ರಕರ್ತರನ್ನ ಬಹಿರಂಗವಾಗಿ ಅವಮಾನಿಸಿದ್ದು ಹಾಗೂ ಅವರ ಮೇಲೆ ಗೂಂಡಾ ವರ್ತನೆಯನ್ನು ಮೆರೆದಿದ್ದು ಇಲ್ಲಿರ್ತಕ್ಕಂಥ ಶಾಸಕ ಜನಪ್ರತಿನಿಧಿ.
ಬಹಳ ಗೌರವಾನ್ವಿತ ಜನಪ್ರತಿನಿಧಿ, ಯಾಕಂದ್ರೆ MLA ಅಂದ್ರೆ ಈ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಒಬ್ಬ ವ್ಯಕ್ತಿ. ಅವರ ಒಂದು ನಡೆಯನ್ನ ನೋಡಿದ್ರ, ಗುಂಡಾವರ್ತನೆಯನ್ನ ನೋಡಿದ್ರೆ ನಮಗನಿಸ್ತೈತಿ ಇವ ಶಾಸಕ ಅಲ್ಲ, ಗುಂಡಾವರ್ತನೆ ಮಾಡ್ಲಿಕ್ಕೆ ಲಾಯಕ. ಪ್ರತಿ ಆತನ ಶಾಸಕರನ್ನ ಬಟ್ಟೆಗಳು ನೋಡ್ಬಂದ್ರೆ ಏ ಏ ಅಂತ ಮಾತಾಡ್ತಾರೆ ಶಾಸಕ. ಇಲ್ಲಿ ಇರ್ತಕ್ಕಂಥ ಒಬ್ಬ ಶಾಸಕ ಪತ್ರಕರ್ತರ ಮೇಲೆ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ಎಲ್ಲಿ ಆದ್ರೂ ಅನ್ಯಾಯ ಆದ್ರೂ, ಅತ್ಯಾಚಾರ ಆದ್ರೂ, ದೌರ್ಜನ್ಯ ಆದ್ರೂ, ಸತ್ಯ ಆದ್ರೂ, ಒಪ್ಪಾದ್ರೂ, ಅಸತ್ಯ ಆದ್ರೂ ಖಂಡಿಸುವ.
ನಮ್ಮ ಪತ್ರಕರ್ತದವರು ಮತ್ತು ಮೀಡಿಯಾದವರು, ಒಬ್ಬ MLA ಏನವ್ರ ತಲೆಯಾಗ ಐತು, ಏನವ್ರದ ಏನು ಸಂಘಟನೆ ಮಾಡಕ್ಕೆ ಅವ್ರ ಇದದಾರೋ ಇಲ್ಲೋ, ಅದು ಏನು ದೇವ್ರಿಗೆ ಗೊತ್ತದ. ಒಂದು ಜಮಖಂಡಿ ತಾಲೂಕಿನ್ಯಾಗ ಒಬ್ಬ MLA ಮಾಡಿದಾರೆ. MLA.